ರಾಗ ಎಲ್ಲಿ ನಡೆದೈತೆ ಅಂತ ಕೇಳಿದ್ರೆ ಕೋಳಿಗುಡ್ದಾಗ ನಡೆದದ. ಆದ್ಮೇಲೆ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಸುಕ್ಷೇತ್ರ ಕೋಳಿಗುಡ್ಡ ಗ್ರಾಮದೊಳಗ ಮಾಳಿಂಗೇಶ್ವರ ಜಾತ್ರೆ ಬಹುಶಃ ಹೆಂಗ್ ನಡೆದೈತೆ ಅಂತ ಕೇಳಿದ್ರೆ, ಇವತ್ತ ಹಾಲು ಮತದೊಳಗೆ ಹಂಡೆ ದಟ್ಟ ಹಾಲು ಕುಡ್ದಟ್ಟು ಈ ಜನರಿಗೆಲ್ಲ ಸಂತೋಷ ಆಗೈತೆ.
ಹೌದು ಹಾ
ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಬೇಕು ಬಂಧುಗಳೇ. ಡೊಳ್ಳಿನ ಹಾಡಿಕೆ ಹೆಂಗ ನಡೆದಾವ ಅಂತ ಕೇಳಿದ್ರ, ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕ,
ಹೌದ್
ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಭೂತಾಳಿ ಮಾಸ್ತರಪ್ಪ ಅಂತ ಕೇಳಿದ್ರ, ಬಸವನ ಬಾಗೇವಾಡಿ ತಾಲೂಕು ಇಂಗಳೇಶ್ವರದೊಳಗ ಕಂಚಿನ ಕಂಠ ಗಾನ ಕೋಗಿಲೆ ಇಂಗಳೇಶ್ವರ ಸಿರ್ಸೈಲ ಹಾಡಿದಂಗ ಹಾಡ ಹಾಡಕತ್ತಾರ.
ಹಾ ಹೌದ್ ಹೌದು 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 ಹೌದು
ಏನವ್ರ ಮಾರ್ಗ ನೋಡ್ಬೇಕು ಸರ್. ಮಾರ್ಗ ಹಾಡೋ ಮುಂದೆ ನೋಡಿದ್ರ ಅರಟಾಳದ ಹುಲಿ ಅರಬಾಟ್ಲಿ ಹಾಡ ಅರಟಾಳ ಕಲಿಮೇಶ್ ಊರ್ದು ಬಂದಾನ.
ಹಾ ಹೌದು
ಭೀಮವನ ದಿಮ್ಮ ಬರ್ಸಕ ಭೀಮವನ ದಿಮ್ಮ ಹೆಂಗಿಳಿಬೇಕು ಗೊತ್ತಾಗವತ್ತು ಅಟ್ಟು ಓಡುತ್ತ.
ಹಾ ಹಾ
ಬಹುಶಃ ಮಾರ್ಗದೊಳಗೆ ನಾನು ಬಹಳ ಕಡೆ ನೋಡಿದ್ದೀನಿ. ಮಾರ್ಗದೊಳಗೆ ಈ ಭಾಗದೊಳಗೆ ಒನ್ ನಂಬರ್ ಹಾಡೋರು ಯಾರಪ್ಪ ಅಂತ ಕೇಳಿ ಇಂಗ್ಲೇಶ್ವರ ಸಿರ್ಸೆಲ್ಲ ಸೊನ್ಯಾಳ ಹನುಮಂತಗೌಡ ಅರಟಾಳ ಕಲ್ಮೇಶ್ ಅಂತ ಜಗ ಎಲ್ಲ ಸುದ್ದಿ ಸಾರ್ತದ. ಇದು ಗಂಡ ಹಾಡೋರೊಳಗೆ.
ಹೌದು ಹೌದು
ಇನ್ನ ಹೆಣ್ಣು ಹಾಡೋರೊಳಗೆ ನಮ್ಮ ಅಕ್ಕನ ಮ್ಯಾಗಿನೊಳಗೆ ಅವಾಗ ನಾ ಮಾತಾಡಿ ಹೇಳ್ತೀನಿ ಸರ್.
ಹೌದು ಆ ಕಡೆ ಬಾಗ.
ಅವ್ರನ್ನ ಬಿಟ್ರೆ ಈಗ ಸದ್ಯ ಕಾಟಾದೊಳಗ ಮಾರ್ಗ ಹಾಡ್ಲಾಕ ಉತ್ತರ ಕರ್ನಾಟಕದೊಳಗ ಏರಿಳಿತದೊಳಗ ಖತರ್ನಾಕ್ ನಂಬರ್ ಒನ್ ಯಾರಂತ ಕೇಳಿದ್ರೆ ಸಿಂದಗಿ ಭೂತಾಳ ಮಾಸ್ತರ್ಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್.
ಹಾ ಹಾ ಹೊಡಿ ಹೊಡಿ ಹೊಡಿ.
ಹಾಡಿದ್ರೆ ಹಂಗ ಆಡ್ಬೇಕು ಸರ್. ಹೌದು ಹೌದು ಅನ್ಬೇಕು.
ಹೌದು
ನಾಗರ ಪಂಚಮ್ಯಾಗ ಜೋಕಾಲಿ ಏರಿದಂಗ ಜೋಕಾಲಿ ಇಳ್ದಂಗ.
ಹೌದು ಹೌದು ತೂತಿದಾಗ ಎಲ್ಲಪ್ಪ.
ಎಲ್ಲಿ ನಡೆದಾವ ಹಾಡಿಕೆ ಅಂತ ಕೇಳಿದ್ರ ಅದು ಕೋಳಿಗುಡು ಗ್ರಾಮದ ಮಾಳಿಂಗೇಶ್ವರ ಜಾತ್ರೆ ನಡೆದ ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿರ್ಬೇಕು.
ಹೌದು ಹೌದು
ಸಾಹೇಬ್ರ ಪಿ ಎಸ್ ಐ ಸಾಹೇಬ್ರು ಕೂತಾರ, ಭರಮಪ್ಪ ಮಂಟೂರ್ ಅವ್ರ. ಹೌದಂದ್ರೆ ಚಪ್ಪಾಳೆ ತಟ್ಟಬೇಕು ನಮ್ಮ ಕಲಾವಿದರಿಗೆ ಬಂಧುಗಳೇ. ಯಾಕಂತ ಕೇಳಿದ್ರ ಇದು ಕಲೆ, ಗಾನ ಕೋಗಿಲೆ ಕಲೆ, ಗಾರುಡಿಗರ ವಿದ್ಯೆ, ಇದು ಯಾರಿಗೆ ಬೇರೆದವರಿಗೆ ಸಿಕ್ಕಿಲ್ಲ. ಇವತ್ತ ಮಾಳಿಂಗೇಶ್ವರ ಜಾತ್ರೆ ನಿಮಿತ್ತವಾಗಿ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದರ ಪಾದಾರ ಬಿಂದುಗಳಲ್ಲಿ ಪೊಡಮಟ್ಟು ಅವನ ಪರಮ ಶಿಷ್ಯಮಗ ಯಾರಂತ ಕೇಳಿದ್ರ, ಹಗಲ ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ತಪ್ಪದ ಇಪ್ಪತ್ನಾಲ್ಕು ವರ್ಷ ಸೇವಾ ಮಾಡಿ ಗೊಡಿಗರಿ ಕುಡಿದಾಗ ಸಾಕ್ಷಾತ್ ಶಿವನನ್ನು ದರಿಗಿಳಿಸಿಕೊಂಡ ಲಿಂಗ ಬೀರಾಣ ದೇವರು.
ಹೌದು ಹೌದು
ಆ ಲಿಂಗ ಬೀರಾಣ ದೇವರ ಪರಮ ಶಿಷ್ಯ ಯಾರಂತ ಕೇಳಿದ್ರ, ಗೊಡಿಗೇರಿ ಕುಡಿದಾಗ ಶಿವ ಪಾರ್ವತಿ ದರಿಗೆ ಬಂದು ಕೇಳ್ತಾರೆ, ಬೀರಪ್ಪ ಇಪ್ಪತ್ನಾಲ್ಕು ವರ್ಷ ತಪಾಸ್ ಮಾಡ್ತೇವೆ ಯಾಕಂತ ಕೇಳಿದೊಳಗ ಸವಿಲಾರದ ಶಿಶುವಾಗ ಬೇಕಂದಾಗ ಯಾರನ್ನ ಪಡೆದಾನ ಅಂತ ಕೇಳಿದ ತಂದೆ ತುಕಾಪರಾಯ, ತಾಯಿ ಅಮೃತಬಾಯಿಯ ಪುಣ್ಯವದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮಪ್ಪ ಹುಲಿಜಂತಿ ಸಿದ್ದು ಮಾಳಿಂಗರಾಯನ ಪಡೆದಾನ.
ಯಾರಪ್ಪ? ಅವಾಗ ಮಾಳಿಂಗರಾಯ.
ಅಂತ ಮಾಳಿಂಗರಾಯ ಎಲ್ಲಿ ಬಂದು ನಡೆದಾನ ಅಂತ ಕೇಳಿದ್ರೆ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಕೋಳಿ ಗುಡ್ಡದೊಳಗೆ ಬಂದು ನಡೆದಾರ ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿರ್ಬೇಕು.
ಎಲ್ಲಪ್ಪ? ಹೌದು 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 ಹೌದು.
ಇವತ್ತು ಜಾತ್ರೆ ಹೆಂಗ ನಡೆದೈತೆ ಅಂತ ಕೇಳಿದ್ರೆ, ಹೋದ ವರ್ಷ ನಾನು ನೋಡಿದ್ದೀನಿ, ನಾಯಿ ಸರ್ತಿ ಇಟ್ಟಿರಿ ಸರ್.
ಹಾ.
ಮಾಳಿಂಗರಾಯನ ಕುರಿ ಒಳಗ ಗುಲ್ಯ ಮತ್ತು ಮುರುಗ್ಯ ಅಂತ ನಾಯಿತು. ಅಂತ ಸಂಸ್ಕಾರ ಸಂಸ್ಕೃತಿ ಉಳಿಸಿರ್ತಕ್ಕಂಥ ನಾಳೆ ಯಾವ್ದಾದ್ರು ಇದ್ರ ಅದು ಕೋಳಿಗುಡು ನಾಡು ಅಂತಕ್ಕಂಥ ತಮಗೆಲ್ಲರಿಗೂ ಗೊತ್ತಿರ್ಬೇಕು ಸರ್.
ಹೌದು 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 ಹೌದು.
ಬಹುಶಃ ಇಲ್ಲಿ ಒಂದಲ್ಲ ಎರಡಲ್ಲ ಮೂರು ದಿನ ಕಾರ್ಯಕ್ರಮ ನಡೆದಾವ ಸರ್. ಗಂಡಸರ ಆಟ ಕಬಡ್ಡಿ ಬಹಳ ಅದ್ಭುತಪೂರ್ವವಾಗಿ ನಡೆದದ.
ಹೌದು
ಡೊಳ್ಳು ಬರೆಸಿ ನಾನೇ ಎಬ್ಸುದು. ನಾಳೆ ಹಾಲ ಮತದ ಹುಲಿ ಯಾರಂತ ಕೇಳಿದ್ರೆ ಸಿದ್ದರಾಮಯ್ಯ ಸಾಹೇಬ್ರಂತ ಜಗಕ್ಕೆಲ್ಲ ಗೊತ್ತದ ಸರ್. ಟಗರ್ ಯಾಕೆ ಹಿಂದೆ ಸರಿತೈತೆ ಅಂದ್ರ ಮುಂದೆ ಗುಂಡು ಯಾಕೆ ಹಿಂದೆ ಸರಿತದ ತಮಗೆಲ್ಲರಿಗೂ ಗೊತ್ತಿರಬೇಕು.
ಹೌದು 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 ಹೌದು
ಹಿಂದೆ ಸರಿದ ಸಿದ್ದರಾಮಯ್ಯ ಮುಂದೆ ಯಾವಾಗ ಹತ್ತು ನೋಡಿ ದೆಹಲಿ ತಕ ಐದು ವರ್ಷ ಮುಖ್ಯಮಂತ್ರಿ ಗಚ್ಚಿ ನಮದ.
ಹೌದು.
ಆ ಹುಲಿ ಇದ್ರೊಳಗಿದ್ರ ಇನ್ನೊಂದು ಹುಲಿನ ತಯಾರು ಮಾಡಿಬಿಟ್ಟಾನ ಸಿದ್ದರಾಮಯ್ಯ ಸಾಹೇಬರು.
ಯಾವ ಅದು?
ಅದ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ನಾಳೆ ಬರ್ತಾ ಇದ್ದಾರೆ ಬಂಧುಗಳಿಗೆ, ತಮ್ಮೆಲ್ಲರಿಗೂ ಗೊತ್ತಿರಬೇಕು.
ಹೌದು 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 ಹೌದು.
ಬಹಳ ಅದ್ಭುತ ನಾಳೆ ಕಾರ್ಯಕ್ರಮ ಅದ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗಿಯಾಗ್ಬೇಕು. ಇವತ್ತು ಎಲ್ಲರೂ ಕೂಡ ಭಾಗಿಯಾಗಿರ್ರಿ. ಇವತ್ತು ಹೊತ್ತಿರ್ತಕ್ಕ ಡೊಳ್ಳಿ ನಾಳೆ ಹೆಂಗ ನಡೀತಾವ ಅಂತ ಕೇಳಿದ್ರ, ನಮ್ಮ ಭೂತಾಳಿ ಸಿಂದಗಿ ಮಾಸ್ತರ್ ಟಕ್ಕರ್ ಕೂಡ ಯಾರು ಬಂದಾರ ಅಂತ ಕೇಳ, ಬೆಳಗಾವಿ ಜಿಲ್ಲೆಯ ಸಕ್ಕರೆ ನಾಡಿನೊಳಗ ಅಕ್ಕರೆಯಿಂದ ಯಾರನ್ನ ಬರಮಾಡಿಕೊಂಡಿವಿ?
ಹೇಗಪ್ಪ? ಹಾ.
ಭೂತಾಳಿ ಮಾಸ್ತರ್ನ ಬರಮಾಡಿಕೊಂಡಿವಿ ಇವತ್ತು ಅಕ್ಕರೆದಿಂದ. ನೀ ನೋಡಿ ಭೂತಾಳಿ ಮಾಸ್ತರ್ ಎಲ್ಲಾ ಕಡೆ ಹಾಡಿಕೆ ಮಾಡುದು ಬ್ಯಾರೆ, ಇಲ್ಲಿ ನಿನಗೆ ಹಾಡಿಕೆ ಇದ್ದಟ್ಟು ಗೌರವ ಬಹುಶಃ ಎಲ್ಲೆತ್ತು ಗೊತ್ತಿಲ್ಲ. ಹೊತ್ತಿರತಕ್ಕ ನಿನಗೇನದ ನೋಡು, ಹೂವಿನ ಹಾರ, ರೊಕ್ಕ, ರೂಪಾಯಿ ಎಲ್ಲಾ ಬರುವಂಗ ನಿನ್ನ ಕಾರ್ಯಕ್ರಮ ಆಗ್ಬೇಕು.
ಹೌದು
ಯಾಕಂದ್ರೆ ಭೂತಾಳಿ ಮಾಸ್ತರ್ಪ ಅಂತ ಕೇಳಿದ್ರೆ ಅಲ್ಟಾಳ ಕಲಿಮೇಶ, ಸಂಕನಾಳ ಗುರ್ನಿಗ, ಸೋನಾಳ ಹನುಮಂತ ಗೌಡ, ಯಾರ ನಮ್ಮ ಸಿರುಗೂರು ಹನುಮಂತ ಮಾಸ್ತರ್. ಎಟ್ಟೆಟ್ಟು ಕವಿಗಳದಲ್ಲ ಹಲವು, ಅಷ್ಟೆಲ್ಲ ಕವಿಗಳು ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ಸಿಂದಗಿ ಮಾಸ್ತರ್ನ ಈಕ್ವಲ್ ಇದ್ದಾರೆ ತಮ್ಮ ಬಂಧುಗಳೇ. ಅಂತ ಒಳ್ಳೆಯ ಸಾಹಿತ್ಯಗಾರ ನಮ್ಮ ಗ್ರಾಮಕ್ಕೆ ಬಂದಾನ. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್. ಬಹಳ ಅದ್ಭುತ ಸಾಹಿತ್ಯ ಬರಿತಾನೆ ಸರ್.
ಹೌದು ಹೌದು.
ಸಿರಿಡೋನ್ ಮಾಡಿದಾಗ ಬೀರಣ್ಣ ದೇವರ ಸೇವಾ ಮಾಡ್ತಿದ್ದ ಮಾಳಿಂಗರಾಯ ಡೊಳ್ಳು ತಾಳನ್ನು ಬೈತಿದ್ದ, ಕೈಲಾಸ ಕೇಳ್ತಿತ್ತಂತ, ಕೈಲಾಸ ಕೇಳ್ತಿತ್ತಂತ. ಅಂತ ನಮ್ಮ ಅಪ್ಪನ ಜಾತ್ರೆಗೆ ಸಿಂದಗಿ ಭೂತಾಳಿ ಮಾಸ್ತರ್ ಬಂದಾನ. ಇವನೊಂದಿಗೆ ಅಕ್ಷಯ, ನಿಂದೇನಪ್ಪಾ ಕೆಲಸ ಅಂತ ಕೇಳಿದ್ರ ಅಕ್ಷಯ್ ಬಂದಾನ, ಗುಡಿಕೆ ಅಕ್ಷಯ್ ಅಂತ ಕರಿತಾ ಇದೀವಿ. ಅಕ್ಷಯ ಅನಂತರ ಲಕ್ಕಪ್ಪ, ನೀವೇನದ ನೋಡ್ತಮ್ಮ ಇಬ್ರು ತಾಳ ಬಾರ್ಸವ್ರ. ಇವತ್ತು ತಾಳಿನ ಒಳಗ ಸುಮಿತ್ರಕ್ಕ ಮುಗುಳಿಯ ಮ್ಯಾಣಾಗ ಏನ್ ತಾಳ ಬಾರಿಸ್ತಾರ, ತಾಳಿನವ್ರಿಗೆ ತಾಳಿನವ್ರಿಗೆ ಆಗಿರ್ಬೇಕ ಕುಸ್ತಿ. ನೀವೇನ್ ಜಿಗದಾಡಿ ಬಾರಿಸಿಲ್ಲ ತಮ್ಮ, ನಾಲ್ಕು ಲಗ ಹೊಡೆದ ದೇವ್ರಿಗೆ ಬರ್ತಕ್ಕಂಥ ಕಲಾವಿದರು ಸುಮಿತ್ರಕ್ಕ ತಂದಾಳಿ. ಏ ನೋಡ್ಕೋರಿ ಎಲ್ಲ ಚಂದಂಗೆ ಚಂದಂಗೆ ನೋಡ್ಕೋಬೇಕು. ಈಗ ನಿಮ್ಮ ನಿಮಗದ ಸುಮಿತ್ರಕ್ಕ ಆಗಿಲ್ಲ.
ತಾಳಿನವ್ರು ತಾಳಿನವ್ರಿಗೆ ಆಗ್ಬೇಕು. ಇನ್ನು ಯಾರಂದ್ರೆ ಡಗ್ಗಾದ ಬಂದಾನ ಸರ್ ಭೀಮು ಮಾಸ್ತರ್. ಬಹಳ ಅದ್ಭುತ ಬರ್ಸಿಪ್ಪ ಭೀಮು ಮಾಸ್ತರ್. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿರ್ತಾರೆ. ಬಹಳ ಅದ್ಭುತವಾಗಿ ಬರ್ಸಿದ್ದಾನೆ. ಡೋಳದ ಅಂತೂ ನೋಡತ್ತಮ್ಮ ಭೀಮು ಮಾಸ್ತರ್ ಆಲ್ರೌಂಡರ್ ಸರ್. ಇವು ಡಗ್ಗ ಕೊಟ್ಟರು ಹೊಡೆತಾನ, ಡೊಳ್ಳು ಕೊಟ್ಟರು ಹೊಡೆತಾನ, ತಾಳ ಕೊಟ್ಟರು ಹೊಡೆತಾನ, ಹಿಮ್ಮೇಳಾದ್ರೂ ಹಾಡ್ತಕ್ಕಂಥ ಒಂದು ಒಳ್ಳೆ ಕಲಾವಿದ. ಅರಟಾಳದ ಅರಬಾಟ ಹುಲಿ ಕಲ್ಮೇಶ್ ಊರಿಂದ ಬಂದಿದ್ದಾರೆ. ಭೀಮು ಮಾಸ್ತರ್ಗೆ ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತಾ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸರ್ ಇಡೀ ಕರ್ನಾಟಕ ಮಹಾರಾಷ್ಟ್ರದೊಳಗಟ್ಟಲ್ಲ ವಿಶ್ವದ ತುಂಬೆಲ್ಲ ಕೋಳಿ ಗುಡ್ಡದ ಜಾತ್ರೆ ಇತಿಹಾಸವನ್ನ ನಾಡಿನ ತುಂಬೆಲ್ಲ ಬಿತ್ತರಿಸಕ್ಕಂಥ ಯೂಟ್ಯೂಬ್ ಕಲಾವಿದರ ಅಣ್ಣವ್ರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್. ಇನ್ನ ರಾಜು ಅತನಿ ಬಂದಿದ್ದ, ನನಗೆ ಕೈ ಮಾಡಿಬಿಡು ರಾಜುವಣ್ಣ, ಎಲ್ಲಿದಿ ರಾಜುವಣ್ಣ ಯೂಟ್ಯೂಬ್ದವರು. ಇನ್ನ ಸುರೇಶ್ ಅವರು ಕೂಡ ಅಥಣಿದಿಂದ ಬಂದಿದ್ದಾರೆ. ಇನ್ನು ಅದೇ ತರನಾಗಿ ಉದಯ್ ಬನ್ನಿ ಚಿಕ್ಕೋಡಿ ತಾಲೂಕದಿಂದ ಸರ್. ಅವನ್ ಏನಂತ ಕೇಳಿ ಮೆಡಿಕಲ್ ಸ್ಟೋರ್ ಅದ ಸರ್, ಅವನೊಂದು ಹಾಬಿ. ಉತ್ತರ ಕರ್ನಾಟಕದೊಳಗೆ ಎಷ್ಟು ಮಂದಿ ಕಲಾವಿದರು ಕಲಾವಿದರನ್ನೆಲ್ಲ ಬೆಳಗ್ಗೆ ತರ್ತಕ್ಕಂಥ ಕೆಲಸ ಉದಯ್ ಚಿಕ್ಕೋಡಿದಿಂದ ಬಂದಿಪ್ಪ, ನಿನಗೆ ಹೃದಯಪೂರ್ವಕವಾದಂಥ ಸ್ವಾಗತ ಸುಸ್ವಾಗತ. ಇನ್ನು ಕಾಮಂತನ ನಿಪ್ನ್ಯಾಳ ಅಂತೇಳಿ ಮಾಳು ನಿಪ್ನ್ಯಾಳ ಮಾಳು ನಿಪ್ನ್ಯಾಳ ಊರದಿಂದ ಬಂದಿದ್ದಾರೆ. ನಮಗೆಲ್ಲ ಜಾನಪದ ಕಲಾವಿದರು ಮಾಳು ನಿಪ್ನ್ಯಾಳ ಕೂಡ ಮೊಟ್ಟ ಮೊದಲ ಕಂಕನೋಡಿ ಗ್ರಾಮದಾಗ ಡೊಳ್ಳಿನಾಡ ಹಾಡ್ತಿದ್ದ ಮಾಳು ನಿಪ್ನ್ಯಾಳ. ಏ ಮಾಳು ಬಹಳ ಚಂದ ಹಾಡ್ತೀವೋ, ಉತ್ತರ ಕರ್ನಾಟಕದ ನಿನ್ನ ಹೆಸರಾಗಬೇಕಂತ ಹೇಳಿ ಡೊಳ್ಳಿನ ಹಾಡಿನೊಳಗೆ ಅಂದದ್ದು ಬಹುಶಃ ಐದಾರು ಹಾಡಿನೊಳಗೆ ಹಾಡಿ ತೋರಿಸಿದ್ದಾನೆ. ಅಂತ ಒಬ್ಬ ಒಳ್ಳೆಯ ಕಲಾವಿದ ನಮ್ಮ ಕಾಮಂತನ ನಿಪ್ನಾಳ್ ಅವರು ಕೂಡ ಬಂದಿದ್ದಾರೆ. ಇನ್ನ ಅದೇ ತರನಾಗಿ ಅಮೋಗಿ ಇಂಗಳೇಶ್ವರ ಬಸವನ ಬಾಗೇವಾಡಿ ತಾಲೂಕು ಇಂಗಳೇಶ್ವರದಿಂದ ಬಂದಿಯಾನ, ನಿನಗೂ ಕೂಡ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತ. ಇನ್ನು ಭೀಮಣ್ಣ ನಾಗರಾಳ್ ಎಲ್ಲಿದ್ದಾನಪ್ಪ? ಭೀಮಣ್ಣ ನಾಗರಾಳ್ ನಿನಗೂ ಕೂಡ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತ. ನಿಂಗಪ್ಪ ದುರ್ಗಣ್ಣವರು ಒಳ್ಳೆಯ ಯೂಟ್ಯೂಬ್ ಕಲಾವಿದರು ಅವರು ಕೂಡ ಬಂದಿದ್ದಾರೆ. ಇನ್ನ ನಮ್ಮ ಬಾಗೇನಾಡಿನ ಬಂಟ ಯಾರಂತ ಕೇಳಿದ್ರೆ ನಮ್ಮ ಹಾಲು ಅವರು ಬಂದಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟೋಣ ಹಾಲು ಪೂಜಾರಿ ಅವರಿಗೆ. ಹಾಲು ಈ ಭಾಗದೊಳಗೆ ಯಾರಲ್ಲೇ ಡೊಳ್ಳಿನ ಹಾಡಿಕೆ ಇರ್ಲಿ, ಯಾರು ಬಂದವ್ರನ್ನ ಬರಮಾಡಿಕೊಳ್ಳಬೇಕು, ನೀ ಇರೋ ಊರವದಿ, ಅದಕ್ಕೆ ನಿನಗೆ ಹೇಳ್ತಾ ಇದ್ದೇನೆ ಇದೇ ತಾಲೂಕದವ. ಇನ್ನ ಅಜಯ್ ರಾಯ್ಬಾಗ್ ಅವನು ಕೂಡ ಬಂದಿದ್ದಾನೆ. ನಿಮ್ಮೆಲ್ಲರಿಗೂ ಕೋಳಿಗುಡಿ ಗ್ರಾಮದ ಪರವಾಗಿ ತುಂಬ ಹೃದಯದ ಹಾರ್ದಿಕವಾದಂತ ಸ್ವಾಗತ ಸುಸ್ವಾಗತ ಬಯಸಿ, ಏನು ವಿಷಯ ಅಂತ ಕೇಳಿದ್ರೆ ವಿಷಯ ಏನು ಬಹಳ ಇಲ್ಲ. ಡೊಳ್ಳಿನ ಹಾಡಿಗೆ ಮಹತ್ವ ಕೂಡ ಅಂತ ಹೇಳಿದಾರೆ. ನಮ್ಮವುಗಳು ಎಷ್ಟೋ ಮಂದಿ ತವರು ಮನೆಗೆ ಬಂದಾರ. ನಾಗರ ಪಂಚಮಿನೂ ಆತು, ಮಾಳಿಗರಾಯನ ಜಾತ್ರೆನೂ ಆತು. ನಿಮಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವ ನೀವೆಲ್ಲ ಹರಕೆ ಕೊಡಕ್ ಬಂದಾರಿ. ಹಾಲುಂಡ ತವರಿಗೆ ಏನೊಂದು ಹಾಡಲಿ ಹೊಳೆದಂಡೆಯಲ್ಲಿರುವ ಕರಿಕೆಯ ಹೊಳೆದಂಡೆಯಲ್ಲಿರುವ ಕರಿಕೆಯ ಕುಡಿಯಂಗ ಹಬ್ಬಲಿ ಅವರ ರಸಬಳ್ಳಿ ಅಂತ ತಿಳಿದು ಆಶೀರ್ವಾದ ಮಾಡಕ್ ಬಂದರಿವ. ಗಂಡಿನ ಮನೆಯಿಂದ ಏನು ತಂದರಿ? ನಮ್ಮಪ್ಪ ಸಿದ್ದರಾಮಯ್ಯ ಸಾಹೇಬ್ ಎರಡೆರಡು ಸಾವಿರ ರೂಪಾಯಿ ಹಾಕ್ಯಾನ, ನಮ್ಮ ದೊಡ್ಡ ಪಟ್ಟು ಮುಟ್ಲಕ್ ಬಾರಿಸೋಗ್ರವ ಎಲ್ಲರೂ ಹೇಳ್ತಮ್ಮ.
ಹಲೋ ಹಲೋ ಸರ್, ಇವರು ಹರಕೆ ಕೊಡ್ಲಕ್ ಬಂದಿಲ್ರಿ ಹೆಣ್ಮಕ್ಳು.
ಅದಕ್ಕ ಹಾ
ಬಂಗಾರ ಬೆಳ್ಳಿ ಸೀರೆ ಜಂಪರ ಒಯ್ಲಕ್ ಬಂದಾರ್ರಿ ತವ್ರ ಮನೆಗೆ. ನಿಮಗ್ ಗೊತ್ತಿಲ್ಲ ವರ್ಷಕ್ಕೊಮ್ಮೆ
ಹಿಂಗಾತನ್ರಿ ನಾ ಹರಕೆ ಕೊಟ್ಟ ದೇವ್ರ ಜಾತ್ರೆಗೆ ಹರಕೆ ಕೊಡಕ್ ಬಂದಾರಂತ ನಾವು ತಿಳಿದ್ವಿ. ಯಾವ್ರ ಕೊಟ್ಟಂತದ್ದು ತೆಗೆದುಕೊಂಡು ಹೋಗ್ರಿ. ನಮ್ಮ ಕೋಳಿಗುಡು ಗ್ರಾಮದ ಹೆಣ್ಮಕ್ಳು ಹೆಂಗಂತ ಕೇಳ, ಎಂದೂ ಬೇಡಿಲ್ಲ, ಎಂದೂ ಕಾಡಿಲ್ಲ, ಕೊಟ್ಟಟ್ಟು ಯಾವಾಗ ಬಿಟ್ಟು ಹೋಗಿಲ್ಲವ ನೀವು. ನಿಮಗೂ ಕೂಡ ಹಾರ್ದಿಕವಾಗಿ ಅಭಿನಂದನೆ ಈ ಸಮಾರಂಭದಲ್ಲಿ ಸಲ್ಲಿಸ್ತಾ ಇದ್ದಾರೆ. ಅದಕ್ಕ ಯಥಾ ಪ್ರಕಾರವಾಗಿ
ಯಾವಾಗ ಇವ್ರು ಏನ್ರ ಹೇಳತ್ತಿರ್ತಕ್ರ ನೀವು ಬಿಟ್ಟು ಹೋಗ್ಲಕ್ ಹೋಗ್ಬೇಡ್ರಿ, ನಾ ಒಟ್ಟ ಬಿಡ್ಲಕ್ ಕಾಡಿ ಬೇಡ್ರಿ, ಕಡೆಗೆ ಹೋಯ್ರಿ.
ಅದಕ್ಕೆ ಯಾಕಂತ ಕೇಳಿದ್ರೆ ಹೆಣ್ಮಕ್ಳಿಗೆ ಕೊಟ್ಟ ಮನೆ ಎತ್ತು ಅಂತ ಹೇಳ್ಯಾರ, ದೇವ್ರು ಕೊಟ್ಟ ಮನೆಗೆ ಎತ್ತು ಅಂತ ಹೇಳ್ಯಾರ. ಬಂಧುಗಳೇ, ಇವತ್ತ ಬಾಳ್ ಮಾತನಾಡದೆ ವಿಷಯ ಏನಪ್ಪಾ ಅಂತ ಕೇಳಿದ್ರೆ ಹೊತ್ತಿರತಕ್ಕ ವಿಷಯ ನಾಮ ಶ್ರೇಷ್ಠ ನೇಮ ಶ್ರೇಷ್ಠ ಅಂತಕ್ಕಂಥ ವಿಷಯ ನಡೀತದ. ನೀ ಯಾವ್ದು ವಿಷಯವನ್ನು ಹಿಡ್ಕೋತಿರ್ಲ ಬುತ್ತಾಳೆ ಮಾಸ್ತರ, ಆ ವಿಷಯವನ್ನು ಬಿಟ್ಟು ಅವ್ರು ಮಾತಾಡ್ತಾ ಇದ್ದಾರೆ. ಹತ್ತತ್ತು ನಿಮಿಷ ಮಾತಾಡ್ಲಿಕ್ಕೆ ಮಾತ್ರ ಅವಕಾಶ. ಡೊಳ್ಳಿನ ಹಾಡನ್ನು ಶಾಂತ ರೀತಿಯಿಂದ ಕೇಳಬೇಕು. ಹೋದ ವರ್ಷ ನಮ್ಮ ಸುಮಿತ್ರಕ್ಕ ಮಗುಳ್ಯಾಳ ಇದೇ ಗ್ರಾಮಕ್ಕೆ ಬಂದಿದ್ರು, ಬಂದು ಉತ್ತಮ ರೀತಿಯಿಂದ ಹಾಡಿಕೆ ಮಾಡಿದ್ದಾಳೆ. ಎರಡೂ ಮೇಳ ಬಹಳ ಸುಂದರವಾಗಿರ್ತಕ್ಕಂಥ ಮೇಳ ಇವತ್ತು ಎಲ್ಲಿ ಬಂದಾವ ಅಂತ ಕೇಳಿದ್ರೆ ಕೋಳಿಗೂಡು ಗ್ರಾಮದಾಗ ಬಂದಾವ. ಹೊತ್ತಿರತಕ್ಕ ನಾವು ನೀವೆಲ್ಲರೂ ಮಾಳಿಗರೇಯ ಏನ್ ಮಾಡಿದ, ಬೀರ್ ದೇವ್ರು ಏನ್ ಮಾಡಿದ, ನಮ್ಮವ್ವ ಚಿಂಚಲಿ ಮಾಯಾಕ ಬೀರಾಣ ದೇವ್ರ ನಾನು ಹೆಂಗೆ ಎತ್ಕೊಂಡು ಜೋಪಾನ ಮಾಡಿ ಕ್ವಾನೇಶ್ವರ ದೈತ ನಾನು ಹೆಂಗೆ ಮರ್ದನ ಮಾಡಿದ್ರ ಅಂತಕ್ಕಂಥ ವಿಷಯ ಬಹಳ ಸವಿವರವಾಗಿ ಸಾಂಗವಾಗಿ ಎರಡೂ ಮೇಳದವರು ಭಕ್ತಿಪೂರ್ವಕವಾಗಿ ಕಾರ್ಯಕ್ರಮ ನಡೆಸುತ್ತಾರೆ. ಆ ಕಡೆ ಇನ್ನೊಬ್ಬ ಕವಿ ಬಂದಾಳ, ಸಕುಬಾಯಿ ಅಂತ ಬಂದಾಳ, ಬಹಳ ಅದ್ಭುತ ಹಾಡ್ತಕ್ಕಂಥ ಅವಿ ಆ ಮೇಳನಾಳು ಬಂದಾಗ ಆಕೆನ ಪರಿಚಯ ಮಾಡಿಸ್ತಾ ಇದ್ದೇನೆ. ಒಟ್ಟ ಇವತ್ತು ನೋಡ್ರಿ, ನೀವು ಎರಡು ಮೇಳ ತರ್ಸಿರ್ ಕರೆ, ನಾಲ್ಕು ಮೇಳದಾಗ ಭಾಷೆ ಆಡ್ತಕ್ಕಂಥ ಮೇಳ ಎಲ್ಲ ಎಲ್ಲಿ ಬಂದೈತಿ? ಇವತ್ತು ಕೋಳಿಗುಡಕ್ಕೆ ಬಂದದ. ಇದು ಸಿದ್ಧ ಸಿದ್ಧಿ ಅಡಿಕೆದ ಅಲ್ಲದ ನೋಡ್ರಿ, ಹುಲಿ ಆ ಕಡೆ ಕೈ ಮಾಡಾಕತೈತಿ ನೋಡ್ರಿ. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟರಿ ಅವರಿಗೆ. ಈಗ ಕಾರ್ಯಕ್ರಮಕ್ಕೆ ನಾವು ಚಾಲನೆ ನೀಡ್ತಾ ಇದೀವಿ. ದಯಮಾಡಿ ಯಾರು ರೊಕ್ಕ ಯಾರು ಹಾಕ್ತಿರ್ಲ ಸರ್, ರೊಕ್ಕ ಯಾರು ಹಾಕ್ತಿರ ಅಲ್ಲಿ ಎಡಗಡೆ ಬಂದ ನಮ್ಮ ಶಂಕರ್ ಮಂಟೂರ್ ಸರ್ ಹೆಸರು ಬರ್ಕೋತಾರ, ರಮೇಶ್ ಶಂಕರ. ರೊಕ್ಕ ಹಾಕಿದವ್ರ ಹೆಸರು ಬರ್ಸಿ ಹೋಗ್ಬೇಕು. ನಾವು ಒಮ್ಮೆ ಬರಬರ ಓದಿ ಹೇಳ್ಬಿಡ್ತೀವಿ ಸರ್. ಇಲ್ಲಿ ಹಾಡಿಕೆಗೆ ಬಂದ ನಾವು ಹತ್ತು ರೂಪಾಯಿ ಹಾಕಬೇಕಾಗಿತ್ತು ಅಂತ ಅನಿಸ್ಂತ ಹಂಗ ಹೋಗ್ಬೇಡ್ರಿ. ನಿಮಗೆ ಯಾರಿಗೆ ಹಣ ಹಾಕಬೇಕಾಗೈತೆ ಖುಷಿ ಪಡ್ತಲ್ಲ, ಅವ್ರು ಬಂದು ರೊಕ್ಕ ಹಾಕೋದು, ಅಲ್ಲಿ ತಳಗಡೆ ಹೆಸರು ಬರ್ಸೋದು. ವೇದಿಕೆ ಎಡಭಾಗದಲ್ಲಿ ಹೆಸರನ್ನು ನಾವು ಬರ್ಕೋತಿರ್ತೀವಿ. ಒಬ್ರು ಸರ್ ಕೂತಾರ, ಹೆಸರು ಬರ್ಕೋತಾರೆ. ನೀವು ಯಾರ್ಯಾರು ಹಣ ಹಾಕ್ಯಾರ ಅವ್ರೆಲ್ಲರದು ಹೆಸರನ್ನು ನಾವೇನ್ ಮಾಡ್ತೀವಿ ಅಂತ ಕೇಳಿದ್ರೆ ಹೇಳ್ಬಿಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದೀವಿ. ಆ ದಯಮಾಡಿ ಈಗ ಹಾಡು ಪ್ರಾರಂಭ ಆಗ್ತಾವೆ. ಇನ್ನೊಂದ್ಸರಿ ಆ ಜೋರಾದ ಚಪ್ಪಾಳೆ ತಟ್ಟಿ ಈ ನಮ್ಮ ಮೇಳಕ್ಕೆ ನಮ್ಮ ಆನಂದ್ ಅವರು, ಆನಂದ್ ಅಗದಿ ಕರೆಕ್ಟ್ ಇಟ್ಟಿರ್ತಮ್ಮ. ಹಿಂಗ ಏನಂತ ಕೇಳ ಹೋಗ್ತಿರ್ತಕ್ಕ ನಿನ್ನ ಮೈಕ್ ಸೆಟ್ ಹಿಂಗ ಇರ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್. ಅಣ್ಣ, ಇಮ್ಯಾಲ ಅಣ್ಣ ಹೆಸರು ಹೇಳೋಣ, ನಿಂದು ಹೇಳಿಲ್ಲ ಅಣ್ಣ. ಎಲ್ಲೂ ಅಣ್ಣ, ಎಲ್ಲೂ ಅಣ್ಣ, ಮತ್ತ ಎಲ್ಲೂ ಅಣ್ಣ ಅಂಕಲ್ಗೆ ಮತ್ತು ಎದ್ದಿಲ್ಲ ತಮ್ಮ. ನಮ್ಮಲ್ಲಿ ರಾಮ ಲಕ್ಷ್ಮಣ ಅಂತ ಹೇಳಿ ಈ ದೇವಸ್ಥಾನಕ್ಕೆ ಏನ್ ಮಾಡಿದಾರೆ ಅಂತ ಕೇಳಿದ್ರೆ ಎರಡು ಮೂರು ಬಹುಮಾನಗಳನ್ನು ಕೊಟ್ಟಾರ. ರಾಮ ಲಕ್ಷ್ಮಣ ಅಣ್ಣ ತಮ್ಮರ ಇವರು ಕೂಡ ಡೊಳ್ಳಿನ ಹಾಡಿನ ಒಳಗ ಅಣ್ಣ ತಮ್ಮ ಇಬ್ಬರು ಕೂಡ ಹಾಡಾಕ ಬಂದಾರ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್. ಈ ಮೇರೆಗೆ ಧನ್ಯವಾದಗಳು ಸರ್. ಪದ್ಯವನ್ನು ಪ್ರಾರಂಭಿಸಬೇಕಂತ ತಮ್ಮಲ್ಲಿ ವಿನಂತಿ ಸರ್.
Hello hello hello
ಆದ್ಮೇಲೆ ಇನ್ನೊಂದು ಮಾಡ್ತೀನಿ ನಾನು, ಕೋಳಿಗುಡದ ಇತಿಹಾಸ ಹೇಳಿದ್ರಲ್ಲ, ಅವ್ರ ಹಿಂದ ಹೆಳವಿದ್ರೇನೋ ಗೊತ್ತಿಲ್ಲ ನನಗೆ.
hello hello.
ನೋಡಿ ಸರ್, ಎರಡ್ ಸಾವಿರದ ಹನ್ನೊಂದರ ಗಣತಿ ಆದ ಇತಿಹಾಸ ನಿಮ್ಮ ಊರಾಗ ಯಾರ್ಯಾರು ಏನೇನ್ ಅದಾರ ಅಂತಕ್ಕಂಥದ್ದು ಎಲ್ಲ ಹೇಳಿದ್ರು.
ಹೌದು
ಕೋಳಿ ಗುಡ್ಡದ ಹಿಂದೆ ಕಾಳಿ ಅಂತ ಕಟ್ಟಿದ್ರು, ಹಾಗೆ ಕಾಳಿಕಾದೇವಿ ಗುಡ್ಡದೊಳಗೆ ನಡೆದಾಳ.
ಹೌದು.
ಒಂದ್ಸರಿ ಚಪ್ಪಾಳೆ ತಟ್ಟಬೇಕು ಎತ್ತಿಲ್ಲ ನಾ. ಸಣ್ಣದ ಶರಣು ಮಾಸ್ತರ್ ಅಂತ ಹೇಳಿ, ಸಣ್ಣದ ಶರಣು ಮಾಸ್ತರ್ ನನ್ನ ಆತ್ಮೀಯ ಸ್ನೇಹಿತರು, ಯಾಕಂತ ಕೇಳಿದ್ರೆ ನಂದು ಒಂದು ಡೊಳ್ಳಿನ ಹಾಡಿನ ಸಂಘ ಇರೋದ್ರಿಂದ ನಮ್ಮ ತಮ್ಮ ಮಾರುತಿ ಗಂಟಿ ಹಾಡಾಡ ಅಲ್ಲಿ ಅಡಬರ್ಸರಿ ಹಾಡು ಹೋಗಿದ್ದೀನಿ ಬಂದ.
ಹೌದು.
ಇವತ್ತ ಉತ್ತರ ಕರ್ನಾಟಕ ಅಷ್ಟಲ್ಲ, ಉತ್ತರ ಕರ್ನಾಟಕ ಮಹಾರಾಷ್ಟ್ರ ತುಂಬಲ್ಲ ಡೊಳ್ಳಿನ ಹಾಡನ್ನ ಹಾಡಿ ನನಗೆ ಸಾಥ್ ಕೊಟ್ಟಂತ ವ್ಯಕ್ತಿ ಯಾರಂತ ಕೇಳಿದ್ರೆ ನಮ್ಮ ಶರಣು ಮಾಸ್ತರ್ಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ಕೊಟ್ಟೋಣ ಸರ್. ಹಾಲು ಮತದೊಳಗ ಎಷ್ಟು ಓದ್ಕೊಂಡಾನ ಸರ, ಇವ್ರು ಏನದಾರ ಅಂತ ನೋಡಾಕ್ ಸಿಂಪಲ್ ಅದಾನ, ಡಿಪ್ಲೊಮಾ ಕಾಲೇಜ್ ಲೆಕ್ಚರರ್ ಅದಾರ ಸರ್, ತಮಗೆಲ್ಲರಿಗೂ ಗೊತ್ತಿರ್ಬೇಕು ಸರ್.
ಹೌದು.
ಇಂಗ್ಲಿಷ್ ಮಾತಾಡಕತ್ತರಂದ್ರ ಅದು ಫಾರಿನ್ ಇಂಗ್ಲಿಷ್ ಮಾತಾಡ್ತಾರೋ ಇಂಡಿಯಾ ಇಂಗ್ಲಿಷ್ ಮಾತಾಡ್ತಾನೋ ಅಂತ ಒಬ್ಬ ಒಳ್ಳೆಯ ಶಿಕ್ಷಣ ಪಡೆದಿರ್ತಕ್ಕಂಥ ವ್ಯಕ್ತಿ ಇವತ್ತು ಸಂಭಾಷಣೆ ಕಾರ್ಯಕ್ಕೆ ಬಂದಿದ್ದಾರೆ. ಶರಣು ಮಾಸ್ತರ್ ತಮಗೂ ಕೂಡ ತುಂಬ ಹಾರ್ದಿಕವಾದಂತ ಸ್ವಾಗತ ಸುಸ್ವಾಗತ ಸರ್. ಪದ್ಯವನ್ನು ಪ್ರಾರಂಭಿಸಬೇಕಂತ ತಮ್ಮಲ್ಲಿ ವಿನಂತಿ.
ಹಲೋ ಹಲೋ ಏ ಶಿರುಡೋಣ.